ಲವ್ವಾತೋ ಲಪಡಾತೋ ಮೊನ್ನಿ ಆಕಿ ಮದ್ವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತು. ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುವುದು ತಿಳಿವಾತೋ, ಮರತ ಹೆಂಗ ನಾ ಕೊಟ್ಟ ಮಾತು. ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನಿನ್ನ ಗುರುತೋ, ಇತ್ತಿಲ್ಲ ನಾನಿಂಗ ಹೊರತೋ, ಆದರೂನು ಮೋಸಾತೋ. ಹೆಂಗಿರತಿ ಕಾಕಾನ ಮರತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ಸನ್ನಾಕಿ ನನ್ನಾಕಿ ಬೂದಿಹಾಳ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹಾದಾಕಿ. ಗುಳೇದಗುಡ್ಡ ಬಸ್ ಸ್ಟ್ಯಾಂಡ್ದಾಗ ನನಗ ಮೊದಲ ಭೆಟ್ಟ್ಯಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜಕ್ಕ ಬಂದಿ. ಬೂದಿಹಾಳ ಜಾತ್ರ್ಯಾಗ ನನಗ ಮಾತ ಕೊಟ್ಟಿದ್ದಿ, ಸಾಯು ತನಕ ಇರತೀನಿ ಗೆಳೆಯ ಅಂತ ಆಣಿ ಮಾಡಿದ್ದಿ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕೆ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕೆ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾತೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ. ಲವ್ವಾತೋ ಲಪುಡಾತೋ ಮೊನ್ನಿ ಆಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತು. ಗೆಳತಿ ನಾವ ತಿರುಗಿದ ಜಾಗ ನೆನಪ ಆಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿನಂಗ. ಕೇಳಿದಾಗ ಕೊಡತಿದ್ದಿ. ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, 90 ಮ್ಯಾಲ 90 ಓಟಿ ಹೆಚ್ಚಾಗಿ ಹೋತಲ್ಲ. ಯಾರಿಗೆ ಇಲ್ಯಾರು ಇಲ್ಲ, ಬರಿ ನಾಟಕ. ಸತ್ತವನ ಜೋಡಿ ಯಾರು ಸಾಯಲ್ಲ. ನಂದು ಕೇಳ, ನನ್ನ ರಾಧಾ ನನ್ನ ರಾಧಾ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತ್ಯಾಗ ಆಗಿ ನೀ ನೋಡ ಬರ್ಬಾದ. Thank you, thank you so much, thank you.
Thank you, thank you so much. ಅತಿ ಅದ್ಭುತವಾದ ಗೀತೆಯನ್ನ ತಮಗೋಸ್ಕರ ಡೆಡಿಕೇಟ್ ಮಾಡಿದ್ರು. ಒಂದ್ಸಲ ಜೋರಾದ ಚಪ್ಪಾಳೆ ಕೊಡಬೇಕು. Thank you, thank you, thank you. ಅದರೊಂದಿಗೆ ವಿಶೇಷವಾಗಿ ಇವತ್ತ ಸೆವೆನ್ ಸ್ಟಾರ್ ಮೆಲೋಡಿಸ್ ಅನ್ನ ಬರ್ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಜೋಲಿ ಬ್ರದರ್ಸ್ ಅವರಿಗೆ ವಿಶೇಷವಾಗಿ ನಮ್ಮ ಒಂದು ಕಲಾ ತಂಡದಿಂದ ಒಂದು ಸಣ್ಣದಾದ ಒಂದು ಸನ್ಮಾನವನ್ನ ಒಂದು ಗೌರವತೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಸರ್, ಆ ಒಂದು ಕಾರ್ಯಕ್ಕೆ ಭಾಗಿಯಾಗಬೇಕು. ಜೋಡಿ ಬ್ರದರ್, ತಾವು ದಯವಿಟ್ಟು ಈ ಒಂದು ಸಣ್ಣ ಕಾರ್ಯಕ್ಕೆ ನಮ್ಮ ಕಲಾವಿದರ ಪರವಾಗಿ ವಿಶೇಷವಾಗಿ ತಮಗೋಸ್ಕರ ಒಂದು ಶಾಲು ಹೊದಿಸುವುದರೊಂದಿಗೆ ನಮ್ಮ ಒಂದು ಕೃತಜ್ಞತೆಯನ್ನ ನಾವು ಸಲ್ಲಿಸೋದಕ್ಕೆ ರೆಡಿಯಾಗಿದ್ದೇವೆ. ಓಕೆ, ನಮ್ಮ ತಂಡದ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ನಿಯಾಜ್ ಅವರು ಹಾಗೂ ಶ್ರೀಮಾನ್ ಗಜಾನನ್ ಸುತಾರನ.
ಏ ಮಾವ. ಚುಟು ಚುಟು.
ನೀ ಯಾರ, ಯಾವ ಊರ? ನೀ ಯಾರ, ಯಾವುದು ನಿನ್ನ ಊರ? ಗುರ್ತ ಸಿಕ್ಕಿಲ್ಲ ಇನ್ನು ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
I like it.
ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ನಿನ್ನ ಮಗಳ ಏಕ ನಂಬರ ಅತ್ತಿ.
ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದ ಈಕಿ ನೋಟ, ಹೊಡಿಸ್ಯಾಳ ಕೂದಲ ಕಟ್ಟ. ಏನ ಚಂದ ಈಕಿ ನೋಟ, ಹೊಡಿಸ್ಯಾಳ ಕೂದಲ ಕಟ್ಟ. ಈಕಿ ಚಿಂತ್ಯಾಗ ಹೋಗವತ್ತ ಮದ್ದಿನ ಊಟ. ಗಿಡ್ಡಿ ಬರ್ತಾಳ ನೋಡ.
ಗಾಡಿ ಪಡ್ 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 ಪಡ್, ಕೇಳ ಪಡ್ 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 ಪಡ. ಏ ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ. ಏ ಮಾಮ, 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 ಚರ್ಮನ ಮಾಮ, ಏ ಮಾವ, ಏ ಮಾಮ, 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 ಚರ್ಮನ ಮಾಮ.
Thank you, thank you, thank you. ಒಂದ್ಸಲ ಜೋರಾದ ಚಪ್ಪಾಳೆ ಕೊಡಬೇಕು. ನಮ್ ಡ್ಯಾನ್ಸರ್ ಸಪ್ಲಾಜಿ ಅವ್ರಿಗೆ ಕೊಡ್ತೀರಿಲ್ಲೋ ನನಗೆ ಗೊತ್ತಿಲ್ಲ. ಇವ್ ಏನ್ ನನಗ ಮಿಡಿ ನಾಗರಾವ್ ಕಣ್ಣ ಕಾಣಕತ್ತನ್ರಿಪ್ಪ. ಹಾ, ಎಲ್ಲಿ ಬಿಟ್ರ ಅವನು ಅವನ್ ಹಡಿಸಿ ಬರ್ತಾನ, ಮತ್ ಹೊಡಿ, ಎಲ್ಲಿ ಅವಕಾಶ ಸಿಗ್ತಾ ಹೊಡಿತಾನ, ಮತ್ ಹೋಗ್ತಾನ. ಅಣ್ಣ ಬಾಳ ಮತ್ ಇನ್ನೊಂದ್ ಹೇಳ್ಬೇಕಂದ್ರಿ, ಇನ್ನ ಚಡ್ಡಿ ಹಾಕುವ ವಯಸ್ಸದು, ಬಾಳ ಮಿಡ್ಡಿ ಬಗ್ಗೆ ಕನಸು ಕಾಣಕತ್ತಾನ. ಮುಂದ ಬಾಳ ಒಳ್ಳೆ ಫ್ಯೂಚರ್ ಅದ್ರಿ ಅವನಿಗೆ.
ಅಣ್ಣ, ಅವ ಗ್ಯಾಪೇ ಕೊಡಲ್ಲಾಗ್ಯಾನ ಒಟ್ಟ.
ಅದಕ್ಕೆ ಹೇಳತ್ತೀನಿ, ಫ್ಯೂಚರ್ ಬಾಳ ಅದ ಅವಂಗ ಇನ್ನ ಮುಂದ. Okay, thank you, thank you. ಏನೇ ಮಾತಾಡುದು ತಮಾಷೆವಾಗಿ ಅಂತ, ಹಾಸ್ಯವಾಗಿ ಅಂತ ನಾನು ತಿಳಿಪಡಿಸ್ತಾ, ಈಗ ಇನ್ನೊಂದು ವಿಶೇಷಿತವಾದ ಮೈಲಾರಿ ಅನ್ನೋರು ಹೊರಗೆ ವಾಟಿಕಾ ಶಾಂಪು. ಓಕೆ, ಖಂಡಿತ ಹಾಡೋಕೆ ರೆಡಿ ಇರ್ತೇವೆ. ಅದಕ್ಕಿಂತ ಮುಂಚಿತವಾಗಿ ವಿಶೇಷವಾಗಿ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ, ನಮ್ಮ ಸುರೇಶ್ ಸರ್ ಅವರ ಇನ್ನೊಂದು ಬೆಸ್ಟ್ ಆಪ್ ಅಂದ್ರೆ ಸಾಂಗ್ ಅದು ಯಾವ್ದಪ್ಪ ಅಂದ್ರೆ, ಕಾಡ ಕುದುರಿ ಓಡಿ ಬಂದಿತ್ತ. ಅದು ಸಾಂಗ್ ಇಲ್ದೇನೆ ಅದೊಂದು ವೇದಿಕೆಗೆ ಮಜಾನೇ ಇರಲ್ಲ. ಆ ಗೀತೆನ ತಗೊಂಡ್ಬರೋದಕ್ಕೆ ರೆಡಿ ಇದ್ದಾರೆ ನಮ್ಮ ಸುರೇಶ್ ಇಂಚಗೇರಿ ಸರ್ ಅವರು. ಒಂದ್ಸಲ ಜೋರಾದ ಚಪ್ಪಾಳೆ ಕೊಡಬೇಕು.